ಈಗಲೂ ನಿಮಗೆ ಅನೇಕರು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ವಕೀಲಿಕೆ ಬಗ್ಗೆ ಆಗಿರ್ಬೋದು ಭಾಳ ಅವಹೇಳನಕಾರಿ ಮಾತಾಡ್ತಾರೆ ಮತ್ತು ಅಪಹಾಸ್ಯ ಮಾಡ್ತಾರೆ. ನೀವು ಯಾಕೆ ಅವ್ರಿಗೆ ಸ್ಪಷ್ಟೀಕರಣ ಕೊಡೋದಿಲ್ಲ?
ನಮ್ಮ ಸ್ಟೇಟಸ್ಗೆ ಅವ್ರಿಲ್ಲ. ಇವತ್ತು ನನ್ನ ಸಾಧನೆ ರೂಟ್ ಇದೆಯಲ್ಲ, ಕನಿಷ್ಠ ಆ ರೋಡನ್ನು ಕೂಡ ಅವ್ರು ಮೆಷರ್ಮೆಂಟ್ ಮಾಡೋಕ್ಕಾಗಲ್ಲ. ನನ್ನ ಮಟ್ಟಕ್ಕೆ ಬೆಳೆಯೋದಿರಲಿ. ಬರೀ ಲಾ ಓದ್ಬಿಟ್ಟು ಕೋಟ್ ಹಾಕೊಂಬಿಟ್ಟು ನೀನು ಲೈಸೆನ್ಸ್ ಇಟ್ಕೊಂಬಿಟ್ರೆ ಲಾಯರ್ ಅಲ್ಲ ರೀ. ಆ ದಿಲ್ ಬೇಕು, ದಿಮಾಕ್ ಬೇಕು. ಬಿಡಲ್ಲ ಅವನು. ನಾಗರಾಜ್ ಕುಟ್ಬಲ್ಲಿ ಕರೆಸ್ತೀನಿ, ಕರೆಸಿ ಆರ ಹಾಕ್ತೀನಿ ಹಿಂಗೆ. ಓಕೆ.
ರಮೇಶ್ ಜಾರಕಿಹೊಳಿ ಅವರ CD ಕೇಸಲ್ಲಿ ನೀವು ಇನ್ವಾಲ್ವ್ಮೆಂಟ್ ಆಗಿದ್ದು ಯಾಕೆ?
ಹಾಂ ಸರ್, ಈಗ ಯಾರೋ ಮೊನ್ನೆ ಹೇಳ್ತಾ ಇರೋ ಸರ್ ದರ್ಶನ್ ಇದ್ರ 1000 ದರ್ಶನ್ is equal to ಒಬ್ಬ ರಮೇಶ್ ಜಾರಕಿಹೊಳಿ ಅಂತ ನಾನು ಇವತ್ತು ಹೇಳ್ಕೊಂತೀನಿ.
ಈಗ ಸದ್ಯಕ್ಕೆ ನೀವು ಯಾವ ರಾಜಕೀಯ ಪಕ್ಷದಲ್ಲಿ ಇದ್ದೀರಿ?
ಒಂದು ಮೊಬೈಲ್ ಇಟ್ಕೊಂಡು ಅಮ್ಮ ಓಟ್ ಹಾಕ್ರಿ ಅಂತಂದರೆ ಜನ 8,500 ಓಟ್ ಹಾಕವ್ರೆ ಅಂತಂದರೆ ನಾನು ನಿಜವಾಗ್ಲೂ ಗೊತ್ತಾಯಿತು ನಾನೊಬ್ಬ ಲೀಡ್ರ್ ಅಂತ. ನನ್ನ ನೋಡಿದಾಗ ಏ ಜಗದೀಶ್ ಬಿಡಿ ಬಾಹುಬಲಿ ಅಂತಾರೆ. ಈ ಬಾಹುಬಲಿ ಎಂತೆಂಥ ಕಣ್ಣೀರುಗಳನ್ನು, ಕಣ್ಣಲ್ಲಿ ನೀರೆಲ್ಲ ಕಣ್ಣಲ್ಲಿ ರಕ್ತನೇ ಬಂದ್ಬಿಟ್ಟಿದೆ.